ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ.
ನೋಡಿ
ಆಸ್ತಿ ಭ್ರಷ್ಟಾಚಾರ ತನಿಖೆ ಬಿಡುವಂತೆ ಬಿಜೆಪಿಯಿಂದ ಕೋಟಿಗಟ್ಟಲೆ
ಅದು ಮೊನ್ನೆ ತಾವೆಲ್ಲ ಹೇಳಿದಿರಲ್ಲ.
ಸರ್, ಮಾತಾಡಿದ್ರೆ ಅವಕಾಶ ಕೊಡಿ.
ಅನ್ವರ್ ಜೆಪಿ ನಡ್ಡಾ ಬರ್ದಿದ್ದಾರೆ, ಅಮಿತ್ ಶಾ ಅವ್ರಿಗೆ ಬರ್ದಿದ್ದಾರೆ, RSS ನ ಮುಕುಂದ್ ಅವ್ರಿಗೆ ಬರ್ದಿದ್ದಾರೆ.
ಆಯ್ತು, ಅದೆಲ್ಲ ಓಕೆ, ಆಯ್ತಲ್ಲ, ಕೂತ್ಕೊಳ್ಳಿ.
ಅವಾಗ ಯಾಕೆ ಸಿಬಿಐ ಕೊಟ್ಟಿಲ್ಲ ನೀವು? ಪ್ರೈಮ್ ಮಿನಿಸ್ಟರ್ ಬರ್ದಾಗ ಯಾಕೆ ಸಿಬಿಐ ಕೊಟ್ಟಿಲ್ಲ ನೀವು? ಈಗೆಲ್ಲ ನಾವೇ ಇರ್ಬೇಕು ಅಂದ್ರೆ ಹಗರಣದಲ್ಲಿ ಇವ್ರು ಹೋಗಿ ಯಾಕೆ ಆಫರ್ ಮಾಡಿದ್ರು?
ಈಗ
ಆದ್ರೆ ನಾವ್ ಹೇಳ್ತಾ ಇಲ್ಲ. ಅನ್ವರ್ ಮಾಣಿಪಾಡಿ ಯಾರು?
ನೋಡಿ, ಇಲ್ಲ ಪತ್ರಿಕೆ ಬಂದಿದೆ.
Minority commission chairperson appointed by BJP, BJP BJP
ಆಯ್ತು. Shailendra, ಉತ್ತರ ಕರ್ನಾಟಕ ಚರ್ಚೆ. ಶೈಲೇಂದ್ರ ನೆಕ್ಸ್ಟ್ ಚೆನ್ನಾರೆಡ್ಡಿ ಪಾಟೀಲ್, ಶೈಲೇಂದ್ರ ಬೆಲ್ದಲೆ
ಇದು ಇರೋದು. ಇದು ನಾವೇನ್ ಪಬ್ಲಿಕ್ ಡೊಮೈನ್ ನಲ್ಲಿ ಇರೋದು ಹೇಳ್ಬಾರ್ದು ಅಂತ ಇಲ್ಲ.
ಉತ್ತರ ಕನ್ನಡ ಚರ್ಚೆ ಪ್ರಾರಂಭ ಮಾಡಿ.
ನಾನು ಅಲೆಜ್ ಮಾಡಿಲ್ಲ ಸ್ವಾಮಿ.
ಚರ್ಚೆ
ಬಿಜೆಪಿ ಮೈನಾರಿಟಿ ಕಮಿಷನ್ ಅಲೆಜ್ ಮಾಡಿರೋದು.
ಯಾರ್ಯಾರಿದ್ದಾರೆ ನೋಡಿ.
ಅದೇ ಕೇಳಿ ಅವ್ರಿಗೆ.
ಶೈಲೇಂದ್ರ ಉತ್ತರ ಕನ್ನಡ ಚರ್ಚೆ ಮಾಡಿ. ತಾವೆಲ್ಲ ಕೂಡ ಸಹಕರಿಸಿ.
ಅಧ್ಯಕ್ಷರೇ, KNX MDಗೆ 5 ಕೋಟಿ ಕೊಟ್ಟಿದ್ದಾರೆ ಅಂತ ಪೇಪರ್ದಲ್ಲಿ ಬಂತು.
ಮಾನ್ಯ ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಬಗ್ಗೆ
ಈಗ
ಉತ್ತರ ಕರ್ನಾಟಕದ
ಚರ್ಚೆಗೆ ಅವಕಾಶ ಕೊಟ್ಟಿದ್ದಕ್ಕೆ
ಎಲ್ಲರಿಗೂ ಸಮಾಧಾನ ಆಯ್ತು. ಎಲ್ಲ ಎದ್ದು ನಿಂತು ಮಾತ್ರ ಆಗ್ತದ?
ಮಾನ್ಯ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ತರ
ನಿಮ್ಗೆಲ್ಲ ನೀವು ಪ್ರತಿಪಕ್ಷದ ನಾಯಕರು, ಹಿರಿಯ ಸದಸ್ಯರು, ಮಂತ್ರಿಗಳು, ನೀವೇ ಈ ರೀತಿ ಎಲ್ಲ ಚರ್ಚೆ ಮಾಡಿದ್ರೆ ಹಿಂದೆ ಕೂತ್ಕೊಂಡಂತ ಫಸ್ಟ್ ಟೈಮರ್ಸ್ ಏನ್ ಮಾಡ್ಬೇಕು?
ನಮ್ಮ ಪಕ್ಷದ ಮುಖಂಡರಿಗೆ ಕೂಡ
ಮತ್ತೆ ನಾವ್ ಹೇಳ್ತೇವೆ ಫಸ್ಟ್ ಟೈಮರ್ಸ್ ಬರುದಿಲ್ಲ, ಫಸ್ಟ್ ಟೈಮರ್ಸ್ ಬರುದಿಲ್ಲ. ಅವ್ರು ಬಂದ್ರೆ ಅವಾಗ ಅವಕಾಶ ಮಾಡಿಕೊಟ್ರಲ್ಲ.
ಮಾನ್ಯ ಅಧ್ಯಕ್ಷರೇ ಕೂತ್ಕೊಳ್ಳಿ ಕೇಳಿ ಪ್ರಿಯಾಂಕ ಖರ್ಗೆ
ಜೂನ್ 2022ರಲ್ಲಿ ಅವರೇ ಕೊಟ್ಟಿರೋ ಸ್ಟೇಟ್ಮೆಂಟ್ ನೇರವಾಗಿ ಕಾಂಗ್ರೆಸ್ ಹೆಸರು ಯಾಕೆ ಹೇಳಿಲ್ಲ, ಬರೀ ಅವ್ರ ಹೆಸರು ಯಾಕೆ ಹೇಳಿದ್ರು?
Will go forward. ಆಯ್ತು, ಅದನ್ನ ಬಿಟ್ಟು ಬಿಡುವ, ನಾವು ಮುಂದೆ ಹೋಗುವ. ಯಾವ್ದು ನೋಡಿ, ಯಾವ್ದು ಸರಿ ಯಾವ್ದು ತಪ್ಪಂತ ನಾವಿಲ್ಲಿ ತೀರ್ಮಾನ ಮಾಡ್ಲಿಕ್ಕೆ
It is not my allegation.
ಮಾನ್ಯ ಪ್ರಿಯಾಂಕ ಖರ್ಗೆ ಕೂತ್ಕೊಳ್ಳಿ ಕೇಳಿ.
ಆಗುದಿಲ್ಲ.
Sorry, this is not my allegation.
ಶೈಲೇಂದ್ರ ಮಾತಾಡಿ.
This is allegation by our own party people. ಅರ್ಥ ಮಾಡ್ಕೊಳ್ಳಿ.
ಆಯ್ತು, ಎಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ, ಕೂತ್ಕೊಳ್ಳಿ.
ನಾವೇನ್ ನಿಯಮ ಉಲ್ಲಂಘನೆ ಮಾಡಿ ಏನು ಮಾಡಿಲ್ಲ. ಪಬ್ಲಿಕ್ ಡೊಮೈನ್ ನಲ್ಲಿ ಏನಿತ್ತು ಅದನ್ನೇ ಹೇಳಿ.
ಶೈಲೇಂದ್ರ,
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಚರ್ಚೆಗೆ ಅವಕಾಶ ಕೊಡಿ ಅಧ್ಯಕ್ಷರೇ.
ಸ್ಟಾರ್ಟ್ ಮಾಡಿ,
ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಚರ್ಚೆ.
ಮಾನ್ಯ ಅಧ್ಯಕ್ಷರೇ, ಉತ್ತರ ಕರ್ನಾಟಕ
ಸ್ಟಾರ್ಟ್ ಮಾಡಿ. ಸಿದ್ದು ಸಹೋದರ ಮಾತಾಡಿ.
ಬಗ್ಗೆ ಮಾತಾಡಲಿಕ್ಕೆ
ಯಾಕೆ ನೀವು ಮಾತಾಡಿ? ಅವ್ರು ಕೇಳ್ತಾರೆ, ಅವರು
ನಾವು ನಿರ್ವಹಣೆ ಹಾಕ್ತೀವಿ, ಕೇಳಕ್ ಪುರ್ಸೊತ್ತಿಲ್ಲ ನಿಮ್ಗೆ.
ಮಾನ್ಯ ಅಧ್ಯಕ್ಷರೇ, ಪ್ರಿಯಾಂಕ ಖರ್ಗೆ ಹೇಳಿ.
ಆಯ್ತು ಕೇಳ್ತಾರೆ,
ಕೇಳೋದು ಶಕ್ತಿ ಇಟ್ಕೋಬೇಕು.
ಕೇಳ್ತಾರೆ.
ಮಾತೇ ಕೇಳಲ್ಲ ಅವರು.
ಆಯ್ತು, ಕೂತ್ಕೊಳ್ಳಿ ನೀವು.
ಪ್ರಿಯಾಂಕ್ ಖರ್ಗೆ ಅವರೇ, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ
ಮನ್ಸಿಗೆ ಬಂದಂಗೆ ಮಾತಾಡ್ತಾ ಇರ್ತಾರೆ,
ಆಯ್ತು, ಕೂತ್ಕೊಳ್ಳಿ.
ಇದೆ, ದಯವಿಟ್ಟು ತಮ್ಮ ಆಸನ ಗ್ರಹಣ ಮಾಡಿ.
ಬಾಯಿ ಬಂದಂಗೆ ಹೇಳಿಕೆ ಕೊಡ್ತಾರೆ.
ಇದೇನಿದು? ಓದಿದಿರಾ?
ಏನದು ಹಾಗಂತ ನೀವು ಪೇಪರ್
ಓದಿದಿರಾ?
ಉತ್ತರ ಕರ್ನಾಟಕದವರು
ಓದಿದಿರಾ? 2 ವರ್ಷದಿಂದ ಹೇಳ್ತಾ ಇದ್ದಾರೆ.
ಅಲ್ಲ,
ಪ್ರಿಯಾಂಕ್ ಖರ್ಗೆ ಅವರೇ, ಮಾನ್ಯ ಅಧ್ಯಕ್ಷರೇ,
ಏನ್ ಹೇಳ್ತಾ ಇದ್ದೀರಾ? ಕೊಡಿ ಸಿಬಿಐಗೆ.
ಮಂತ್ರಿಗಳು ವಿರೋಧ
ನಾನು
ಪ್ರಿಯಾಂಕ್ ಖರ್ಗೆ ಕೂಡ ಉತ್ತರ ಕರ್ನಾಟಕ ವಿರೋಧ ಆಸಕ್ತಿ
ಪಕ್ಷದ
ಅರೆ ಮೋದಿ ಅವ್ರಿಗೆ
ಕೇಳಿ.
ಹೆಗ್ಗಣ ಸತ್ ಬಿದ್ದಿದೆ ನಮ್ಮ ಬಗ್ಗೆ
ಬರ್ದಿದ್ದಾರೆ, ಮುಕುಂದ್ ಅವ್ರಿಗೆ ಬರ್ದಿದ್ದಾರೆ.
ಅಶ್ವಥ್ ನಾರಾಯಣ್, ಪ್ರಿಯಾಂಕಾ ಅವರೇ,
ಮಾತಾಡ್ತಾರೆ ಅವರು.
ನೀವು
ಪ್ರಿಯಾಂಕಾ ಅವರೇ, ಪ್ರಿಯಾಂಕಾ ಅವ್ರ ನಾನು ಕೇಳಿಲ್ಲ.
ಕೊಡ್ಬೇಕಿದ್ದಾರೆ. ನೀವು ಇಲ್ಲಿ ಹೇಳಿಕೆ ಕೊಡೋದಲ್ಲ, ಹಸ್ತಾಂತರ ಮಾಡಿ.
ಅದು ಯಾಕೆ ಹೋರಾಡ್ತಾ ಇರೋದು?
ನೀವು ಭ್ರಷ್ಟಾಚಾರ, ನಿಮ್ಮ ಪಾಪದ ಕೂಡ ತುಂಬಿ ತುಳುಕಿದೆ.
ಮೋದಿ ಅವ್ರಿಗೆ ಪತ್ರ ಬಂದಾಗ ಏನ್ ಬಚ್ಚಿಡ್ತಾ ಇದ್ರ ನೀವೆಲ್ಲರೂ?
ಬರೀ ಭ್ರಷ್ಟಾಚಾರ.
ಸುಮ್ನೆ ಯಾಕೆ
ಬಚ್ಚಿಡ್ತಾ ಮತ್ತೆ
ನಮ್ಗೆ ವರ್ಷಿಡಿ ಮಾಡ್ಬೇಕಾಗುತ್ತೆ ಸಭಾಧ್ಯಕ್ಷರೇ, ವರ್ಷಿಡಿ ಮಾಡಬೇಕು.
ಈಗ ನಮ್ಮ ಊರಲ್ಲಿ ನಾನು ಯಾವಾಗಲೂ ಯಕ್ಷಗಾನ ನೋಡ್ತಾ ಇದ್ದೇನೆ. ಈಗ ಬೆಲ್ಗಾಂ ಬಂದು ನಿಮ್ಮ ಯಕ್ಷಗಾನ ನಾನು ಇಲ್ಲಿ ನೋಡುವಂತ
360 ಸದನ
ಅವರು
ಪರಿಸ್ಥಿತಿ ಆಗಿದೆ. ನೋಡಿ, ಪೇಪರ್ ಕಟ್ಟಿಂಗ್ ಅಲ್ಲಿ ಚರ್ಚೆಯಲ್ಲಿ ಮಾಡಬೇಡಿ.
ನಡಿಬೇಕಾದ್ರೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ಬೇಕಂದ್ರೆ
ನಿಮ್ಗೆಲ್ಲ ಗೊತ್ತಿದ್ದೆ, ತಿಳುವಳಿಕೆ ಇದ್ದವರು ಪೇಪರ್ ಕಟ್ಟಿಂಗ್ ಇಟ್ಕೊಂಡು ಇಲ್ಲಿ ಚರ್ಚೆ ಮಾಡಿ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ?
ಇಲ್ಲ ಅಧ್ಯಕ್ಷರೇ, ಅವರು ಆರೋಪ ಮಾಡಿದ್ರೆ ಏನಿಲ್ಲ.
ಅಧ್ಯಕ್ಷರೇ,
ಉತ್ತರ ಕನ್ನಡ ಬಗ್ಗೆ ಚರ್ಚೆ ಆಗ್ಬೇಕಾ ಬೇಡವಾ ಹೇಳಿ. ನಿಮ್ಗೆ ಚರ್ಚೆ ಆಗ್ಲಿಕ್ಕೆ ಇಷ್ಟ ಇಲ್ಲ, ನಿಮ್ಮ ಸ್ವಲ್ಪ ಇಷ್ಟ ಬಿಟ್ಟು ಬಿಡಿ,
ಇಲ್ಲ ಅಧ್ಯಕ್ಷರೇ, ಅವ್ರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಮಾತೇ ಕೇಳಲ್ಲ.
ನಮ್ಮ ಇಂಡಿವಿಜುವಲ್ ವಿಚಾರ ಬಿಟ್ಟು ಬಿಡಿ.
ಯಾವ ರೀತಿ ನಡ್ಕೊಳ್ತಾರೆ ಈ ಮಾತಾಡ್ತಾರೆ
ಉತ್ತರ ಕನ್ನಡ ಚರ್ಚೆ ಆಗ್ಬೇಕಾ ಬೇಡವಾ?
ಅಧ್ಯಕ್ಷರೇ,
ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ.
ಅಂತ ಹೇಳಿದ್ರಲ್ಲ,
ಉತ್ತರ ಕನ್ನಡ ಚರ್ಚೆ ಮಾಡಿ ನೀವು.
ನೋಡಿ,
ಬರೇ ಆ ಕಡೆ ಈ ಕಡೆ ಚರ್ಚೆ ಮಾಡಿ ಏನ್ ಮಾಡ್ಬೇಕಾಗಾದ್ರೆ?
ಯಾವ ರೀತಿ
ಆಯ್ತು, ಕೂತ್ಕೊಳ್ಳ ಕೂತ್ಕೊಳ್ತಾರೆ.
ಅವ್ರ ನಡವಳಿಕೆ ಮಾಡಿದ್ರೆ ತಪ್ಪು ಮಾಡಿ ತಪ್ಪಿನ ಮೇಲೆ ತಪ್ಪು ಮಾಡ್ತಾನೆ ಇರ್ತಾರೆ ಅವರು.
ಪೇಪರ್ ಕಟ್ಟಿಂಗ್ ಹಿಡಿದು ಯಾರು ಚರ್ಚೆ ಮಾಡಬೇಡಿ. ಕೂತ್ಕೊಳ್ಳಿ, ಮತ್ತೆ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಅವರು ಸ್ಪಷ್ಟೀಕರಣ ಮಾಡ್ಬೇಕಾಗಿತ್ತು,
ನೀವೇ ಹೇಳ್ತಿರ್ತೀರ
ಕೂತ್ಕೊಳ್ಳ.
ಮಾಡಿದ್ದಾರೆ.
ಸಭಾಧ್ಯಕ್ಷರೇ,
ನಾನ್ ಅವ್ರು ಬಿಡ್ತಾರ?
ತಾವು ಈಗ ಬಿಡಿ, ಅಲ್ಲಿಗೆ ಬಿಟ್ಟು ಮುಂದುವರ್ಸಕ್ಕೆ ಹೇಳಿ. ಅವರು ತಾವು ಮುಂದೆ
ಆಗ ಅವ್ರು ಮಾತಾಡ ಇಲ್ಲೆದ್ದು ಮಾತಾಡ್ತಾರೆ, ಇಲ್ಲಿಗೆ ಅಲ್ಲೆದ್ದು ಮಾತಾಡ್ತಾರೆ.
ಅವ್ರು
ಆಧಾರಿತವಾಗಿ ಹೇಳಿಕೆ ಕೊಡಂಗಿಲ್ಲ.
ಯಾವ ಪೇಪರ್ ಕಟ್ಟಿಂಗ್ ಅಲ್ಲಿ ಚರ್ಚೆ ಮಾಡಿ ಆಗ್ತದ?
ಏನ್ ಹೇಳ್ತಾರೆ ಅವ್ರು ಕೇಳಿ.
ಅಲ್ಲ, ನಾವು ಮಾತಾಡಿದಾಗ ನ್ಯೂಸ್ ಪೇಪರ್ ಮೇಲೆ ಆಧಾರಿತವಾಗಿ ನೀವು ಹೇಳಿಕೆ ಕೊಡಂಗಿಲ್ಲ ಅಂತೀರಾ.
ಪೇಪರ್ ಕಟ್ಟಿಂಗ್ ನಲ್ಲಿ ವಿಷಯ ಆಯ್ತು. ಈ ಪೇಪರ್ ಕಟ್ಟಿಂಗ್ ಯಾವ ರೀತಿ ಚರ್ಚೆ ಮಾಡ್ಲಿ?
ಇಲ್ಲಿ
ಮುಂದಿನ ಕಾರ್ಯಕಲಾಪ ತಗೊಳ್ಳಿ.
ಇವರು ನ್ಯೂಸ್ ಪೇಪರ್ ಆಧಾರಿತ ಹೇಳಿಕೆ ಕೊಡ್ತಾರೆ,
ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ನೀವು ನಮಗ್ ಕೊಡಲ್ಲ.
ಈಗ ನೀವು ಗಲಾಟೆ ಮಾಡಿ ನನ್ನನ್ನು ಪ್ರಶ್ನೆ ಕೇಳುದಾ?
ಈಗ ಕ್ಷಮೆ ಕೇಳಿಸ್ಕೊತೀವಿ ಅವ್ರನ್ನ.
ನೀವು ಯಾಕೆ ಅವಕಾಶ ಮಾಡಿ? ನಾನು ಕೇಳ್ತೀರಾ? ನಾನು ಹೇಳಿದಾಗ ನೀವು ಇಬ್ಬರು ಕೂಡ ಕೇಳುದಿಲ್ಲ. ಕಡೆ ಕೇಳಿದ್ದು ನೀವು ಯಾಕೆ ಅವಕಾಶ ಮಾಡಿ ನನ್ನ ಹತ್ರ ಕೇಳುದು? ನೀವು ಕೂತ್ಕೊಳ್ಳಿ ಈಗ. ಆಯ್ತು, ನಾವು ಹೇಳ್ತೇವೆ, ನೀವು ಕೇಳಿ.
ನ್ಯೂಸ್ ಪೇಪರ್ ಆಧಾರಿತ ಅಲ್ಲ, ಅನ್ವರ್ ಮಾಣಿಪ್ಪಾಡಿಯವರ ಹೇಳಿಕೆ ಆಧಾರಿತ.
ಸಭಾಧ್ಯಕ್ಷ ಕ್ಷಮೆ ಕೇಳ್ಬಿಟ್ಟು ಉತ್ತರ ಕೊಡ್ಲಿ ಅವರು. ಕ್ಷಮೆ ಕೇಳಿ ಉತ್ತರ ಕೊಡ್ಲಿ,
ಆಯ್ತು,
ಪೇಪರ್ ನಲ್ಲಿ ಇರ್ಬೋದು, ಅಲ್ಲಿರ್ಬೋದು, ಇಲ್ಲಿರ್ಬೋದು.
ಕ್ಷಮೆ ಕೇಳಿ ಉತ್ತರ ಕೊಡ್ಲಿ.
ಒಂದು
ಸರ್, KMD 5 ಕೋಟಿ ಕೊಟ್ಟಿದ್ದಾರೆ
ಪೇಪರ್ನಲ್ಲಿ ಬಂತು.
ಅವ್ರು ಹೇಳಿದ್ದಾರೆ, ಇವ್ರು ಹೇಳಿದ್ದಾರೆ, ಅಲ್ಲಿಗೆ ಮುಗೀತು.
ಮಾನ್ಯ ಅಧ್ಯಕ್ಷರೇ,
ಮುಗೀತೀಗ.
ಮುಂದಕ್ಕೆ ಹೋಗೋಣ ಅಧ್ಯಕ್ಷರೇ.
ಒಂದು ವಿನಂತಿ. ಉತ್ತರ ಕರ್ನಾಟಕದ ಚರ್ಚೆ ನಂತರ ಇದ್ರ ಬಗ್ಗೆ ನಾವು ಬರ್ತೇವೆ, ಅವರು ಬರ್ತೇವೆ, ಇಬ್ರು ಹೋಗಿ
ಆಯ್ತು, ಮುಂದುವರ್ಸಿ.
ಬೆಲ್ಲದವ್ರೆ
ಸಿಬಿಐ ಕೊಡೋಣ,
ಆಯ್ತು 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 ಆಯ್ತು.
ಬೆಲ್ಲದವ್ರೆ, ಆಯ್ತು.
ಸಿಬಿಐ ಕೊಡೋಣ.
ಎಲ್ಲ ಬುದ್ಧಿವಂತರಲ್ಲಿ ಇರುವುದು ನಾನು ಏನ್ ಮಾಡ್ಲಿ
ಅದಕ್ಕಿಂತ ಮೊದಲು ಕರ್ನಾಟಕದ
ಆಯ್ತಪ್ಪ,
ಮಾರ್ರೆ?
ಸಭೆಯಲ್ಲಿ ಚರ್ಚೆ ಆಗಲಿ.
ನಾಯಕರೇ, ಮುಂದಕ್ಕೆ ಹೋಗೋಣ, ಮುಂದಕ್ಕೆ ಹೋಗೋಣ.
ಬುದ್ಧಿವಂತರೇ, ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಈಗ ಎಲ್ಲ ಬುದ್ಧಿವಂತರಿಗೆ ಹೇಳಿದ್ರು ನಾನು ಇಷ್ಟೇ, ಸ್ವಲ್ಪ ಬಿಟ್ಟುಕೊಂಡು ಸ್ವಲ್ಪ ನಾವು ಮುಂದೆ ಹೋಗುವ. ಉತ್ತರ ಕರ್ನಾಟಕ ಚರ್ಚೆ ಬಗ್ಗೆ ಪ್ರಾರಂಭ ಮಾಡಿಸುವ. ಪ್ರಥಮವಾಗಿ ಬಹಳ ಆಸಕ್ತಿ ಸದಸ್ಯರು ಬಂದ ಅವರ ಮಾತುಗಳನ್ನು ಕೇಳುವ. ಶೈಲೇಂದ್ರ ಬಿದರ್ ಫ್ರಮ್ ಬೀದರ್ ಫಸ್ಟ್ ಮಾತಾಡಿ. ನೆಕ್ಸ್ಟ್ ನಮ್ಮ ಚೆನ್ನವಿ ಪಾಟೀಲ್.
ಮಾನ್ಯ ಅಧ್ಯಕ್ಷರೇ,
ಒನ್ ಬೈ ಒನ್ ಕೊಡ್ತೇನೆ ನಾನು, ಕೊಡ್ತೇನೆ, ಎಲ್ಲರಿಗೂ ಅವಕಾಶ ಕೊಡ್ತೇನೆ. ರಾತ್ರಿ 12 ಗಂಟೆ ತನಕ ಕೂತ್ಕೊಳ್ಳಿ ಸರ್.
ಕರ್ನಾಟಕದ ತುಟ್ಟು ತುದಿ ಬೀದರ್ ಜಿಲ್ಲೆಯಲ್ಲಿಂದ ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಮಾತಾಡಲಿಕ್ಕೆ ತಾವು ಅನು ಕೊಟ್ಟಿದ್ದಕ್ಕೆ ತಮಗೆ ಅನುವಾದ ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ ಧನ್ಯವಾದ.
ನೆಕ್ಸ್ಟ್ ಚನ್ನಾರೆಡ್ಡಿ ಪಾಟೀಲ್, ಗೆಟ್ ರೆಡಿ. ಶೈಲೇಂದ್ರ, ಆಯ್ತು, ಈಗ ಸ್ಟಾರ್ಟ್ ಮಾಡ್ತೀರಿ ನೀವು. ಅಗತ್ಯ.